bescom ವಿದ್ಯುತ್ ಸಂಪರ್ಕದಲ್ಲಿ ಭಾರಿ ಬದಲಾವಣೆ. ಹೊಸ ವಿದ್ಯುತ್ ಸಂಪರ್ಕಕ್ಕೆ ಸ್ಮಾರ್ಟ್ ಮೀಟರ್ ಇನ್ನು ಮುಂದೆ ಕಡ್ಡಾಯವಾಗಿದೆ. ಈ ನಿಯಮವು ಜುಲೈ ಒಂದರಿಂದ ಪ್ರಾರಂಭವಾಗಲಿದೆ. ಸ್ಮಾರ್ಟ್ ಮೀಟರ್ಗಳು ವಿದ್ಯುತ್ ಮೀಟರ್ಗಳ ಸಾಂಪ್ರದಾಯಿಕ ಆವೃತ್ತಿಗಳಾಗಿವೆ. ಸ್ಮಾರ್ಟ್ ಮೀಟರ್ಗಳು ನೈಜ ಸಮಯದ ಆಧಾರಿತ ಮಾಹಿತಿಯನ್ನು ಬೆಸ್ಕಾಂಗೆ ವೈರ್ಲೆಸ್ ತಂತ್ರಜ್ಞಾನದ ಮೂಲಕ ಮಾಹಿತಿಯನ್ನು ದೊರಕಿಸುತ್ತದೆ. ಈ ಸ್ಮಾರ್ಟ್ ಮೀಟರ್ಗಳು ಕಡ್ಡಾಯ ಮಾಡಿರುವುದರ ಹಿಂದಿನ ಉದ್ದೇಶ ಏನೆಂದು ನೋಡೋಣ ಬನ್ನಿ. ಗ್ರಾಹಕರು ತಮ್ಮ ವಿದ್ಯುತ್ ಬಳಕೆಯನ್ನು ನೈಜ ಸಮಯದಲ್ಲಿ ತಿಳಿದುಕೊಳ್ಳಲು ಸಹಾಯ ಮಾಡುತ್ತದೆ. ಇದರಿಂದ ವಿದ್ಯುತ್ ಉಳಿತಾಯಕ್ಕೆ ಪ್ರೇರಣೆಯನ್ನು ದೊರೆಯುತ್ತದೆ. ದಕ್ಷ ಬಿಲ್ಲಿಂಗ್. ಮೀಟರ್ ರೀಡಿಂಗ್ಗಾಗಿ ಸಿಬ್ಬಂದಿಯ ಭೇಟಿ ನೀಡುವ ಅವಶ್ಯಕತೆ ಇರುವುದಿಲ್ಲ. ಇದರಿಂದ ಸ್ವಯಂಚಾಲಿತ ಬಿಲ್ಲಿಂಗನ್ನು ಸಿದ್ಧಪಡಿಸಬಹುದು. ಇದರಲ್ಲಿ ಮಾನವನ ದೋಷಗಳು ಕಡಿಮೆಯಾಗುತ್ತವೆ. ಇನ್ನು ವಿದ್ಯುತ್ ಕಡಿತ ಮತ್ತು ನಿರ್ವಹಣೆಯ ಬಗ್ಗೆ ತಿಳಿಯುತ್ತದೆ. ಈ ಸ್ಮಾರ್ಟ್ ಮೀಟರಿಂದ ವಿದ್ಯುತ್ ಕಡಿತಗಳ ಪತ್ತೆ ಮಾಹಿತಿಯು ಬೇಗನೆ ದೊರೆಯುತ್ತದೆ. ಅದರಿಂದ ಅದಕ್ಕೆಲ್ಲ ವೇಗವಾಗಿ ಪತ್ತೆ ಹಚ್ಚಿ ಸರಿಪಡಿಸಬಹುದಾಗಿದೆ. ವಿದ್ಯುತ್ ಕಳ್ಳತನ ತಡೆಗೂ ಸ್ಮಾರ್ಟ್ ಮೀಟರ್ ತುಂಬಾ ಉಪಯುಕ್ತವಾಗಿದೆ. ಈ ಸ್ಮಾರ್ಟ್ ಮೀಟರಿಂದ ಇನ್ನೂ ಹೆಚ್ಚು ಪ್ರಯೋಜನಗಳು ಗ್ರಾಹಕರಿಗೆ ಇದೆ. ವಿದ್ಯುತ್ ಬಿಲ್ಗಳು ನಿಖರತೆ. ಸ್ವಯಂಚಾಲಿತ ಮಾಹಿತಿ ರವಾನೆಯಾಗುವುದರಿಂದ ತಪ್ಪು ಕಡಿಮೆಯಾಗುತ್ತವೆ. ಗ್ರಾಹಕರು ತಮ್ಮ ವಿದ್ಯುತ್ ಬಿಲ್ನ ಮಾಹಿತಿಯನ್ನು ಮೊಬೈಲ್ ಅಪ್ಲಿಕೇಶನ್ನಿಂದ ವೀಕ್ಷಿಸಬಹುದು. ಸ್ಮಾರ್ಟ್ ಮೀಟರನ್ನು ಅಳವಡಿಕೆ ಮಾಡಿದ್ದರೆ ಗ್ರಾಹಕರು ಈ ಸ್ಮಾರ್ಟ್ ಮೀಟರಿಂದ ತಮಗೆ ಎಷ್ಟು ಬೇಕೋ ಅಷ್ಟು ವಿದ್ಯುತ್ತನ್ನು ಉಪಯೋಗಿಸಿ ಅನಗತ್ಯ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಬಹುದಾಗಿದೆ. ಬಿಲ್ ಪಾವತಿ ಮತ್ತು ದೂರುಗಳ ನಿರ್ವಹಣೆ ಸುಲಭವಾಗುತ್ತದೆ. ಇದರಿಂದ ಸಮಯವನ್ನು ಕೂಡ ಉಳಿತಾಯ ಮಾಡಬಹುದು. ಈ ನೂತನ ನಿಯಮದ ಅನ್ವಯ ಏನೆಂದರೆ, ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದು ಮನೆ, ವಾಣಿಜ್ಯ, ಕೈಗಾರಿಕೋದ್ಯಮ ಹಾಗೆ ಇತರೆ ಉದ್ದೇಶಕ್ಕಾಗಿ ಹೊಸ ವಿದ್ಯುತ್ ಮೀಟರನ್ನು ಅಳವಡಿಸಿಕೊಳ್ಳಲು ಅರ್ಜಿ ಹಾಕುವವರು ಈ ಸ್ಮಾರ್ಟ್ ಮೀಟರನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಬೇಕು. ಹಳೆಯ ಮೀಟರ್ಗಳನ್ನು ಸ್ಮಾರ್ಟ್ ಮೀಟರ್ಗೆ ಅಳವಡಿಸಲು ಬೆಸ್ಕಾಂ ಇನ್ನು ಮುಂದೆ ಕಾರ್ಯವನ್ನು ಮಾಡುತ್ತದೆ. ಈ ಬದಲಾವಣೆಯು ವಿದ್ಯುತ್ ಕ್ಷೇತ್ರದ ಆಧುನೀಕರಣ ಮತ್ತು ಗ್ರಾಹಕರ ಉತ್ತಮ ಸೇವೆಗಾಗಿ ಮಹತ್ವದ ಹೆಜ್ಜೆಯನ್ನು ಕೈಗೊಳ್ಳಲಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ನಲ್ಲಿ ಬರೆಯಿರಿ.